ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಮಕ್ತುಂಪುರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬೆಳಗ್ಗೆ 11 ಗಂಟೆಗೆ 53ನೇ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಸಿ ಹಚ್ಚಿ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ರಿಲಯನ್ಸ್ ಫೌಂಡೇಶನ್ ಸಂಯೋಜನೆಯೊಂದಿಗೆ ಔಟ್ರೀಚ್ ಸಂಸ್ಥೆಯ ಸಹಯೋಗದೊಂದಿಗೆ 50 ಸಸಿಗಳನ್ನು ನೆಟ್ಟು, ಜೊತೆಗೆ ಸರ್ಕಾರಿ ಅರಣ್ಯ ಇಲಾಖೆ ಅಧಿಕಾರಿಗಳ ಸಹಯೋಗದೊಂದಿಗೆ ಸಸಿಗಳನ್ನು ನೆಡುವ ಮುಖಾಂತರ ಗ್ರಾಮದ ಶಾಲಾ ಆವರಣದಲ್ಲಿ ವನಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅರಣ್ಯ ಇಲಾಖಾ ಅಧಿಕಾರಿಗಳಾದ ಸಂತೋಷ್ ಕಗ್ಗದಾಳ, ಅಕ್ಷರ ಅನ್ನವಾದ್ರೆ ಪರಿಸರ ಚಿನ್ನ, ಕಾರಣ ಪರಿಸರ ಸಂರಕ್ಷಣೆ ನಮ್ಮ ಹೊಣೆ ಎಂದರು. ಎಸ್ಡಿಎಂಸಿ ಅಧ್ಯಕ್ಷ ರಫೀಕ್ ಸಾಬ್ ಮಕಾಂದರ ಮಾತನಾಡಿ, ಮಾನವ ಜೀವನಕ್ಕೆ ಆಮ್ಲಜನಕ ಎಷ್ಟು ಮುಖ್ಯ ಅನ್ನೋದು ಸರ್ವರಿಗೂ ತಿಳಿದಿದೆ. ಅಂತಹ ಆಮ್ಲಜನಕ ನೀಡುವ ಸಸಿಗಳನ್ನು ನೆಟ್ಟು ರಕ್ಷಿಸುವ ಕರ್ತವ್ಯ ಸರ್ವರದ್ದು ಆಗಿದೆ ಅಂತ ಹೇಳಿದ್ರು. ನಮ್ಮ ಸುತ್ತಮುತ್ತಲಿನ ವಾತಾವರಣ, ಪರಿಸರ ಸಂರಕ್ಷಣೆ, ಸ್ವಚ್ಛತೆಗೆ ಆದ್ಯತೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ ಅಂತ ಶಾಲಾ ಭೂದಾನಿಗಳಾದ ಶಿರಸಮ್ಮ ಪೂಜಾರ ಅನಿಸಿಕೆ ವ್ಯಕ್ತಪಡಿಸಿದ್ರು. ಜೊತೆಗೆ ನಮ್ಮ ಕರುನಾಡಿನಲ್ಲಿ ಸಹ್ಯಾದ್ರಿ ಸೀಮೆಯಾದ ವಿಶ್ವದಲ್ಲಿ ಅತ್ಯಂತ ಸಮೃದ್ಧಿಯಾದ ಶುದ್ಧವಾದ ಗಾಳಿ ನೀಡುವ ಏಕೈಕ ತಾಣ ಕಪ್ಪತಗಿರಿಯಾಗಿದೆ ಅಂತ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷಿಣಿಯಾದ ಲಲಿತಮ್ಮ ಹೊಸಮನಿ ತಿಳಿಸಿದರು. ಸಸಿ ನೆಡೋದು ಒಂದು ಕಾರ್ಯದ ಭಾಗವಾದರೆ ಅದನ್ನು ಸಂರಕ್ಷಿಸಿದ ಅದನ್ನು ಮರವಾಗಿ ಬೆಳೆಸಿ ಉಳಿಸೋದು ಸರ್ವರ ಜವಾಬ್ದಾರಿಯಾಗಿದೆ. ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಂದಪ್ಪ ತಿಪ್ಪಣ್ಣನವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರಾದ ವಿಆರ್ ಕುರುಡಗಿ, ಸಂಸ್ಥೆಯ ಇಡಬ್ಲ್ಯೂ ಆದ ಈಶ್ವರಗೌಡ ಹಿರೇಗೌಡರ್ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಾದ ಸಂತೋಷ್ ಕಗ್ಗದಾಳ ಹಾಗೂ ಚನ್ನಪ್ಪ ಕಡದಾಳ, ಎಸ್ಡಿಎಂಸಿ ಸದಸ್ಯರಾದ ಹನುಮಂತಪ್ಪ ಹುಗ್ಗೆಪ್ಪನವರ್ ಹಾಗೂ ಸಂಜೀವಿನಿ ಸಿಆರ್ಪಿ ಆದ ಶೋಭಾ ವಾಲಿಕರ, ಗಂಗಮ್ಮ ವಾಲಿಕರ, ಶಾಂತಮ್ಮ ಕಲ್ಲಪ್ಪನವರ್ ಹಾಗೂ ಸರ್ವ ಶಿಕ್ಷಕ ವೃಂದ, ಅಡಿಗೆ ಸಿಬ್ಬಂದಿ ವರ್ಗ ಹಾಗೂ ಶಾಲಾ ಮಕ್ಕಳು, ಗ್ರಾಮದ ಸಮಸ್ತ ಗುರು ಹಿರಿಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಶಿವು ವಾಲಿಕರ ನಿರೂಪಿಸಿ ವಂದನಾರ್ಪಣೆ ನೆರವೇರಿಸಿದರು. ಅರ್ಜುನ ಹೊಸಮನಿ, NKS TV4, Mundargi.
ಕಾರ್ಯಕ್ರಮವನ್ನು ನಮ್ಮ ರಿಲಯನ್ಸ್ ಫೌಂಡೇಶನ್ ಹಾಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಂದು ಸಂಯೋಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸಾಂಕೇತಿಕವಾಗಿ ಇಲ್ಲಿ ಒಂದು 50 ಗಿಡಗಳನ್ನು ಹಚ್ಚುವಂಥ ಕಾರ್ಯಕ್ರಮ.